ವೈಕುಂಠ ಏಕಾದಶಿಯ ಪ್ರಯುಕ್ತ ತಿರುಪತಿಯಲ್ಲಿ ಸ್ವರ್ಣ ರಥೋತ್ಸವ ನಡೀತಾ ಇದೆ. ಲಕ್ಷ್ಮೀ ಪದ್ಮಾವತಿಯೊಂದಿಗೆ ವೆಂಕಟರಮಣ ಸ್ವಾಮಿಯ ಬಂಗಾರದ ರಥದಲ್ಲಿ ವಿರಾಜಮಾನನಾಗಿ ತಿರುಪತಿಯ ರಾಜಬೀದಿಗಳಲ್ಲಿ ಸಾಗಿ ಬರುತ್ತಿರುವ ದೃಶ್ಯ ನಯನ ಮನೋಹರವಾಗಿದೆ. ಈ ರಥವನ್ನು ಸಂಪೂರ್ಣವಾಗಿ ಬಂಗಾರದಿಂದ ನಿರ್ಮಿಸಲಾಗಿದೆ. ಭಕ್ತರ ಗೋವಿಂದ ಗೋವಿಂದ ಜಯಘೋಷಗಳ ನಡುವೆ ವೆಂಕಟರಮಣ ಸ್ವಾಮಿಯನ್ನು ಹೊತ್ತ ಹೊನ್ನಿನ ರಥ ಮುಂದೆ ಸಾಗಿತು. ಲಕ್ಷಾಂತರ ಭಕ್ತರು ತಿರುಪತಿಗೆ ಆಗಮಿಸಿದ್ದು, ಪೊಲೀಸ್ ಬಂದೋಬಸ್ತ್ ಸಹ ಕೈಗೊಳ್ಳಲಾಗಿದೆ. ಈ ಹಿಂದೆ ನಡೆದಂತಹ ಕಾಲ್ತುಳಿತದ ಹಿನ್ನೆಲೆಯಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮವನ್ನು ಸಹ ಕೈಗೊಳ್ಳಲಾಗಿದೆ.
ಒಂದು ದಿನಗಳ ಹಿಂದಷ್ಟೇ ನಡೆದಂಥ ಕಾಲ್ತುಳಿತ ದುರಂತವನ್ನು ಮರೆಸುವಂತೆ ತಿರುಪತಿಯಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ. ತಿರುಪತಿಯಲ್ಲಿ ಸ್ವರ್ಣ ರಥೋತ್ಸವ ನಡೀತಾ ಇದೆ. ಆದರೆ ಕಾಲ್ತುಳಿತದಲ್ಲಿ ಸಾವು ಕಂಡಂಥವರ ವಿಷಾದದ ನಡುವೆಯೂ ಸಹ ಈ ಸಂಭ್ರಮ ಮನೆ ಮಾಡಿದೆ. ತಿರುಪತಿಯಲ್ಲಿ ಸ್ವರ್ಣ ರಥೋತ್ಸವ ಲಕ್ಷ್ಮೀ ಪದ್ಮಾವತಿಯೊಂದಿಗೆ ವೆಂಕಟರಮಣ ಸ್ವಾಮಿಯು ಬಂಗಾರದ ರಥದಲ್ಲಿ ವಿರಾಜಮಾನವಾಗಿ ಬರ್ತಾ ಇರ್ತಕ್ಕಂಥ ದೃಶ್ಯ ಇದು. ರಾಜಬೀದಿಯಲ್ಲಿ ಸಾಗಿ ಬರ್ತಿರುವ ದೃಶ್ಯ. ವೈಕುಂಠ ದರ್ಶನಕ್ಕಾಗಿ ಟೋಕನ್ ಪಡೆಯೋದಕ್ಕೆ ಉಂಟಾದಂಥ ನೂಕುನುಗ್ಗಲು ಸಂದರ್ಭದಲ್ಲಿ ಹಲವರು ಸಾವು ಕಂಡರು, ಇನ್ನೂ ಹಲವರು ತೀವ್ರವಾಗಿ ಗಾಯಗೊಂಡಿದ್ದಾರೆ. ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಸ್ಥಳಕ್ಕೆ ಭೇಟಿ ಕೊಟ್ಟರು. ಟಿ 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 ಈಗ ಎಚ್ಚರಿಕೆ ವಹಿಸಿದೆ, ಎಲ್ಲ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೈಗೊಂಡಿದೆ. ಯಾವುದೇ ನೂಕುನುಗ್ಗಲು ಆಗದಂತೆ ಸರ್ವ ವ್ಯವಸ್ಥೆಯನ್ನು ಸಹ ಮಾಡಿದೆ. ಈಗ ತಿರುಪತಿಯಲ್ಲಿ ಸ್ವರ್ಣ ರಥೋತ್ಸವ ನಡೀತಾ ಇದೆ. ಬಂಗಾರದ ರಥದಲ್ಲಿ ಲಕ್ಷ್ಮೀ ಪದ್ಮಾವತಿಯೊಂದಿಗೆ ವೆಂಕಟರಮಣ ಸ್ವಾಮಿ ಬರ್ತಾ ಇರ್ತಕ್ಕಂಥ ದೃಶ್ಯ ಇದು. ರಾಜಬೀದಿಗಳಲ್ಲಿ ಈ ದೃಶ್ಯ ಸಾಗ್ತಾ ಇದೆ. ಭಕ್ತರು ರಥವನ್ನು ಎಳೆದು ತಮ್ಮ ಹರಕೆಯನ್ನು ತೀರಿಸ್ತಾ ಇದ್ದಾರೆ. ತಿರುಪತಿ ತಿರುಮಲದಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ಇಡೀ ದೇಶವೇ ಆ ಕಡೆ ತಿರುಗಿ ನೋಡುವ ರೀತಿಯಲ್ಲಿ ಹಬ್ಬದ ಸಂಭ್ರಮ ಇದೆ. ಜೊತೆಗೆ ಕಾಲ್ತುಳಿತದಲ್ಲಿ ಮೃತಪಟ್ಟಂಥವರ ಕುಟುಂಬದ ವಿಷಾದವೂ ಸಹ ಇದೆ.